ಶುಭ ಶುಕ್ರವಾರ. ಇದು ಹೃದಯ ಕಮಲ ಅಂತಲೂ ಕರೀತಾರೆ, ಅಷ್ಟಲಕ್ಷ್ಮಿ ರಂಗೋಲಿ ಅಂತಲೂ ಕರೀತಾರೆ. 8 ದಿಕ್ಕಿಗೆ ಎಂಟೆಂಟು ಚುಕ್ಕೆಗಳನ್ನು ಇಟ್ಕೊಂಡು ಸೇರಿಸ್ಕೊತ ಹೋಗುವಂಥ ರಂಗೋಲಿ. ಇದರದ್ದು ಡೀಟೇಲ್ ವಿಡಿಯೋ ಇನ್ನೊಂದು ಸಲ ನಾನು ಮಾಡಿ ಹಾಕ್ತೀನಿ. ಇಲ್ಲಿ ದೇವ್ರ ಮುಂದೆ ಹಾಕುವಂತಹ ರಂಗೋಲಿ ಇದು. ಸ್ವಸ್ತಿಕ್ಕು, ಸೂರ್ಯ, ಸಂಜೀವಿನಿ ಪರ್ವತ, ಶೇಷದೇವರು, ಶಂಖಚಕ್ರ ಪದ್ಮ, ಗರುಡ ದೇವರು, ಗೌರಿಪಾದ, ಗೋಪಾದ, ಸ್ವಸ್ತಿಕ್ಕು, ಚಂದ್ರ. ಇದು ಐಶ್ವರ್ಯ ರಂಗೋಲಿ, ಇದು ಸೌಭಾಗ್ಯ ರಂಗೋಲಿ, ಇದು ಬೋಧಿ ವೃಕ್ಷ, ಇದು ತುಳಸಿ ಗಿಡ. ಈ ರಂಗೋಲಿ ಹಾಕಿದ್ರೆ, ನಿತ್ಯ ಹಾಕೋದ್ರಿಂದ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಬೇಗ ಮನೆ ನಿರ್ಮಾಣ ಕಾರ್ಯ ಪ್ರಾರಂಭವಾಗತ್ತೆ ಅಂತ ಹೇಳಿದರು. ಆ ಉದ್ದೇಶದಿಂದ ಇದನ್ನು ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.